ಕೊಟ್ಟ 10 ಲಕ್ಷ ಹಣವನ್ನು ವಾಪಸ್ ಕೇಳಿದ್ದಕ್ಕೆ 10/3/2025ರ ಬೆಳಿಗ್ಗೆ 10:30ರ ಸಮಯದಲ್ಲಿ ಶಿರಾ ಟೌನ್ ಬುಕ್ಕಪಟ್ಟಣ ಸರ್ಕಲ್ ಬಳಿ ನನ್ನ ವಾಹನ ಅಡ್ಡಗಟ್ಟಿ ಬಲವಾಗಿ ನನ್ನ ಕುತ್ತಿಗೆ ಸಿಕ್ಕಿ ಪ್ರಾಣ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಪಿಡಬ್ಲ್ಯೂಡಿ ಗುತ್ತಿಗೆದಾರ ರಾಜಣ್ಣ ಸನ್ನಾಫ್ ರಾಮಯ್ಯ ಎಂಬುವರು ನನ್ನ ಮೇಲೆ ಹಲ್ಲೆ ಮಾಡಿರುವುದಾಗಿ ಆರೋಪಿಸಿ ಜಯಣ್ಣ ಎಂಬ ಗುತ್ತಿಗೆದಾರ ಇಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ನನ್ನ ಮೇಲೆ ಹಲ್ಲೆಯ ನಂತರ ನಾನು ಶಿರಾನಗರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿ ಸಂಬಂಧಪಟ್ಟ ಪೊಲೀಸ್ ದೂರು ದಾಖಲಿಸಿಕೊಂಡು ಸಿಆರ್ ನಂಬರ್ 105/2025, ಕಲಂ 115, 118, 126, 352, 351 ಮೊಕದ್ದಮೆ ದಾಖಲಿಸಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ಜಯಣ್ಣ ಅವರು ತಿಳಿಸಿದ್ದಾರೆ. ಆದರೆ ಈವರೆಗೂ ಠಾಣಾಧಿಕಾರಿಗಳು ಆರೋಪಿ ರಾಜಣ್ಣನನ್ನು ಬಂಧಿಸಿರುವುದಿಲ್ಲ. ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆ ರಾಜಣ್ಣನಿಂದ ನನಗೆ ಪ್ರಾಣಭಯ ಇರುವುದರಿಂದ, ಅಲ್ಲದೆ ಪೊಲೀಸ್ನಿಂದ ನನಗೆ ಸೂಕ್ತ ರಕ್ಷಣೆ ನೀಡದ ಹಿನ್ನೆಲೆ ಸೂಕ್ತ ರಕ್ಷಣೆಗಾಗಿ ನಾನು ಇಂದು ನ್ಯಾಯಕ್ಕಾಗಿ ಮಾಧ್ಯಮದ ಮುಂದೆ ಬಂದಿದ್ದೇನೆ ಎಂದರು.
ಹಿಡಿದು ಎಳೆದು ಅವನ ಎರಡೂ ಕೈಗಳಿಂದ ನನ್ನ ಕುತ್ತಿಗೆಯನ್ನು ಈಚೆಗೆ ಇಟ್ಕೊಂಡ್ಬಿಟ್ಟ. ಇಟ್ಕೊಂಡಾಗ ನನಗೆ ಉಸಿರುಗಟ್ಟಿಬಿಟ್ಟೆ. ಉಸಿರುಗಟ್ಟಿ ನಾನು ಲಿಬಿ ಲಿಬಿ ನಾನು ಒದ್ದಾಡ್ತಾ ಇದ್ದೆ. ಆವಾಗ ಈ ರೋಡಲ್ಲಿ ಹೋಗೋ ಬೈಕ್ನವರು ಯಾರೋ ಸ್ವಲ್ಪ ಪಬ್ಲಿಕ್ಸು ಓಡಾಡೋಂಥ ಬೈಕಲ್ಲಿ ಯಾಕ್ರಿ ಯಾಕ್ರಿ ಅಂತ ಅಂದ್ಬಿಟ್ಟು ನನ್ನನ್ನು ಬಿಡಿಸಿದ್ರು. ಸಡನ್ನಾಗಿ ಮತ್ತೆ 112ಗೆ ನಾನು ಫೋನ್ ಮಾಡಿದೆ. ಆವಾಗ ಪೊಲೀಸರು ಬಂದರು. ಪೊಲೀಸರು ಬಂದು ನಡಿ ಸ್ಟೇಷನ್ ತನಕ ಅಂತಂದರು. ಸ್ವಲ್ಪ ಹೊತ್ತಲ್ಲಿ ವಾದ ವಿವಾದಗಳು ನಡೆದವು. ಸ್ಟೇಷನ್ ಹತ್ರ ಹೋದ್ಮೇಲೆ ನನಗೆ ಉಸಿರುಗಟ್ಟಿದ್ದೆ, ಕುತ್ತಿಗೆ ನೋವು ಭಾಳ ಕಾಣಿಸ್ಕೊಂಡ್ಬಿಡ್ತು. ನಾನು ಹೋಗ್ಬಿಟ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ಅಡ್ಮಿಟ್ ಆದೆ. ಯಾರೋ ಆಟೋದಲ್ಲಿ ಕರ್ಕೊಂಡೋಗಿ ನನ್ನ ಓಡಾಡೋಕೆ ಹೋಗ್ತಾ ಇರಲಿಲ್ಲ, ಅಡ್ಮಿಟ್ ಆದೆ. ಅಡ್ಮಿಟ್ ಆದ ಸಂದರ್ಭದಲ್ಲಿ ನಾನು ನಮ್ಮ ರಿಲೇಷನ್ಗೆ ಮತ್ತು ನಮ್ಮ ಮಿಸಸ್ ಅವ್ರಿಗೆ ಯಾರೋ ನನ್ನ ಫೋನಿಂದ ನಮ್ಮ ಮನೆಯವ್ರು ಅದೇ ಟೈಮ್ಗೆ ಫೋನ್ ಮಾಡಿದ್ದಾರೆ, ಎಲ್ಲಿದೆಯಾ ಅಂತ ಕೇಳೋದಕ್ಕೆ. ಫೋನ್ ಮಾಡಿದಾಗ ಹಿಂಗೆ ಆಸ್ಪತ್ರೆ ಅಂತ ಅಂದ್ಬಿಟ್ಟು ಅಲ್ಲಿ ಯಾರೋ ಫೋನ್ ತಗೊಂಡು ನಮ್ಮ ಮನೆಯವ್ರಿಗೆ ಹೇಳಿದರು. ನಮ್ಮ ಮನೆಯವರೆಲ್ಲ ಬಂದರು. ಇಲ್ಲೇ SP ಸಾಹೇಬ್ರಿಗೆ ಒಂದು ಈ ಥರ ಆಗೋಗಿದೆ ಅಂತ ಅಂದ್ಬಿಟ್ಟು ಸಡನ್ನಾಗಿ ಹೇಳಿದ ತಕ್ಷಣ ಅವರಿಂದ ಹೋಗಮ್ಮಲ್ಲಿ ಅಂತ ಅಂದ್ಬಿಟ್ಟು NC ಎಲ್ಲ ಕೊಟ್ಟು ಅವ್ರು ಕಳಿಸಿದ್ರು. ಅವರು ಅಲ್ಲಿ ಮೇಷ್ಟ್ರು ರಂಗಪ್ಪ ಅಂತೇಳಿ ಶಿಕ್ಷಕ, MA Karke ಹಟ್ಟಿ ಅಂತೇಳಿ,
MA
MA Karke Hatti, MK Hatti,
MK Hatti,
MK Hatti, Dasudi panchayat. ಆತನ ಕುಂಕು ಇದಕ್ಕೆಲ್ಲ ಪೂರ್ತಿ. ಅವಾಗ ಹಾಸ್ಪಿಟ್ಲಿಂದ ನಾವು ನಮ್ಮ ಮನೆಯವರು, ನಮ್ಮ ಬಾಮೈನವರೆಲ್ಲ ಬಂದಿದ್ರು. ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ವಿ. ಅವಾಗ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು ಮಂಜೇಗೌಡರು ಅಂತ ಅಂದ್ಬಿಟ್ಟು, ಏನು ಆಗದ್ದಾಗೋಯ್ತು ಬಿಡ್ರಿ ಬಿಡ್ರಿ ಅಂದ್ಕೊಂಡು ಅವ್ರು ರಾಜಿ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ರಾಜಿ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ, ಇಲ್ಲ ಸರ್, ಇವನಿಂದ ನನಗೆ ಪ್ರಾಣ ಭಯ ಇದೆ, ನಾನು ಇರೋದು ಒಬ್ಬಂಟಿಗ, ಇವನು ಪ್ರಬಲವಾದ ವ್ಯಕ್ತಿ, ಇವನು ಯಾವಾಗಲೂ ಇವನು ಸುತ್ತಮುತ್ತ ಎಲ್ಲ ಜನ ಇರ್ತಾರೆ, ಇವನು ಒಬ್ಬ ಎಲ್ಲ ಕಾಂಟ್ರಾಕ್ಟ್ ಅಂದರೆ ಚಿಕ್ಕನಹಳ್ಳಿಯಲ್ಲಿ ಇರೋ ಕಾಂಟ್ರಾಕ್ಟ್ಗಳೆಲ್ಲ ಇವನಿಗೆ ಕೆಲಸ ಕೊಡ್ತಾರೆ. ಯಾಕಂದ್ರೆ ಇವನು ಎಲ್ಲ ಇಂಜಿನಿಯರ್ಗಳಿಗೂ ಕೂಡ ಬ್ಲ್ಯಾಕ್ ಮನಿ ಮಾಡೋ ವ್ಯಕ್ತಿ ಇವನು. ಯಾಕಂದ್ರೆ ಈಗ ನಮ್ಮಲ್ಲಿ ಯಾವನೊಬ್ಬ ಕಾಂಟ್ರಾಕ್ಟ್ ಒಂದು 50 ಕೋಟಿ ಕೆಲಸ ಮಾಡ್ತಾನೆ ಅಂತಂದ್ರೆ ಇಂಜಿನಿಯರು ಇವನಿಗೆ ಕೆಲಸ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ.
ಏನ ಕಾಂಟ್ರಾಕ್ಟರ್ ಹೆಸರೇನು?
ಯಾಕಂದ್ರೆ
ಕಾಂಟ್ರಾಕ್ಟರ್ ಹೆಸರೇನು?
ಕಾಂಟ್ರಾಕ್ಟ್ ಎಲ್ಲರೂ ಅವನು ಈಗ
ಅಲ್ಲ, ಅವನ ಹೆಸರೇನಪ್ಪ? ನಿಮಗೆ ತೊಂದರೆ ಕೊಟ್ರಲ್ಲ, ಅವ್ರ ಹೆಸರೇನು?
ಅವ್ರ ಹೆಸರು ಸಬ್ಬೆನಹಳ್ಳಿ ರಾಜಣ್ಣ, ಹಂದಿನಕೆರೆ ಹೋಬಳಿ.
ಓಕೆ.
ಎಲ್ಲ ಇಂಜಿನಿಯರ್ಸ್ ಕೂಡ ಈತನಿಗೆ ಹೇಳ್ತಾರೆ, ಇವನು ಅಜಾಕ್ ಮಿಷಿನ್ಗಳು, ಟಿಪ್ಪರ್ ಗಾಡಿಗಳು, ಇಟ್ಯಾಚ್ಗಳು ಎಲ್ಲ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಇವನಿಂದ ನೇರವಾಗಿ ಇನ್ನು ಕೆಲಸ ಮಾಡೋದಕ್ಕಿಂತ ಮುಂಚೆನೆ ಇವು
ನಿಮ್ಮ ಮೇಲೆ ಹಲ್ಲೆ ಮಾಡಲಿಕ್ಕೆ ಕಾರಣ ಏನು?
ನನ್ನ ಮೇಲೆ ಕಾರಣ ಏನಂತಂದ್ರೆ, ನಂದು ಸ್ವಲ್ಪ ಮುಂಚೆ ಕೆಲಸ ಮಾಡಕ್ ಬಂದಿದ್ದ, ಅವನಿಗೂ ನನಗೂ ಹಣಕಾಸು ವ್ಯವಹಾರ ಒಂದು ಸ್ವಲ್ಪ ಇತ್ತು. ನಾನು ಅವನಿಗೆ ಸ್ವಲ್ಪ ಹೆಚ್ಚುವರಿ ಜೊತೆಲಿ ಕೆಲಸ ಮಾಡೋಣ ಅಂತೇಳಿ ನನ್ನಿಂದ ಹೆಚ್ಚುವರಿ ಅಮೌಂಟನ್ನು ಅವನು ಪಡ್ಕೊಂಡಿದ್ದ. ಆ ಅಮೌಂಟನ್ನು ನಾನು ಕೇಳ್ತಾ ಇದ್ದೆ, ನಾನು ಅಮೌಂಟ್ ಕೊಡಿ ಅಮೌಂಟ್ ಕೊಡಿ ಅಂತೇಳಿ. ಅವನು ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಹಿಂಗೆ ಹಿಂಗೆ ಸಭಾ ಬೆಳ್ಕೊಂಬಂದ. ಸಭಾ ಬೆಳ್ಕೊಂಬಂದ್ಮೇಲೆ ಆಯಿತು ಕೊಡಪ್ಪ ಅನ್ಕೊಂಡು ನಾನು ಕೇಳಿದ್ಕೆ ಈ ಮೇಷ್ ಅನ್ನೋನು ಚಾಡಿ ಹೇಳಿ ನನಗೆ ಸುಮಾರು ದುಡ್ಡು ಕೊಡಬೇಕಾಗಿತ್ತು. ಮೇಷ್ಟ್ರು ರಂಗಪ್ಪ ಅಂತೇಳಿ, ರಂಗಪ್ಪ, ಅದೇ MK ಹಟ್ಟಿ, ದಸೂಡಿ ಪಂಚಾಯತ್.
ಅಲ್ಲ, ನೀವು ದುಡ್ಡು ಕೊಡ್ಬೇಕಾಯ್ತು, ಅವ್ರು ದುಡ್ಡು ಕೊಡ್ಬೇಕಾಯ್ತು.
ಆತ ದುಡ್ಡು ಕೊಡ್ಬೇಕಾಯ್ತು ನನಗೆ, ಸಬ್ಬನಹಳ್ಳಿ ರಾಜಣ್ಣ ದುಡ್ಡು ಕೊಡ್ಬೇಕಾಯ್ತು ನನಗೆ.
ಆತ ನಿಮಗೆ ಕೊಡ್ಬೇಕಾಯ್ತು.
ಅವ್ನು ದುಡ್ಡು ಕೇಳಿದ್ಕೆ ಅವನು ಮೇಷ್ ಅಂತ ಇದ್ದಲ್ಲ, ಅವ್ನು ದುಡ್ಡು ಕೊಡ್ಬೇಡ, ಏನ್ ಮಾಡ್ತಾನೆ ನಾನು ನೋಡ್ತೇನೆ ಅಂದ್ಕೊಂಡು ಅವನು ಚಾಡಿ ಹೇಳಿ ನನ್ಗೆ ದುಡ್ಡು ಕೊಡ್ದಂಗೆ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿಸ್ತಾ.
ಏನ್ ಮಾಡಿದ್ರ?
ಮೇಷ್ಟ್ರು ನಿಮ್ಗೆ ಏನು ಸಂಬಂಧ?
ಅಲ್ಲ, ಅದಕ್ಕಿಂತ ಮೊದಲು ಏನಾಯ್ತು?
ಅಲ್ಲ, ಈ ರಂಗಪ್ಪ ಮೇಷ್ಟ್ರು ನಿಮ್ಮ ಮೇಲೆ ಚಾಡಿ ಹೇಳೋದಕ್ಕೆ ಮತ್ತು ನಿಮಗೆ ದುಡ್ಡು ಕೊಡಿ ಕೊಡಿ ಅಂತ ಹೇಳೋದಕ್ಕೆ ಅವ್ರಿಗೂ ನಿಮಗೂ ಏನ್ ಸಂಬಂಧ?
ಕಾರಣ
ಸಂಬಂಧ ಏನಿಲ್ಲ, ಅವನು ಫಾಲೋವರು ರಾಜ, ಅವನು ಫಾಲೋ ಮಾಡ್ತಾ ಇದ್ದ ನನ್ನ. ಆಮೇಲೆ ಇವನು ನನ್ನ ಹತ್ರ ಬಂದು ಅಡ್ಡಗಟ್ಟಿ ನನ್ನ ಒಂದೇ ಸರಿ ಎಳ್ಕೊಂಡ್ಬಿಟ್ಟೆ ಅವನು.
ಏನ್ ಕಾರಣ
ಸರ್, ಅವನು ನಂದು ಕೆಲಸ ಮಾಡ್ಕೊಡ್ತಾ ಇದ್ದ. ನಾನು ಒಂದು ಸಣ್ಣ ಗುತ್ತಿಗೆದಾರ, ಪಟ್ಟಣ ಪಂಚಾಯತ್ ಒಳಗಡೆ ನನ್ನ ಕೆಲಸಗಳು ನಡೀತಾ ಇತ್ತು. ನಾನು ಇವನಿಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದೆ. ದುಡ್ಡು ವಾಪಸ್ ಜೊತೆಲಿ ಕೆಲಸ ಮಾಡೋಣ ಅಂತೇಳಿ ಇದು ನನಗೆ ಪೆಂಡಿಂಗ್ ಇಟ್ಕೊಂಡಿದ್ದ. ನಾನು ಅದನ್ನು ಕೇಳ್ತಾ ಕೇಳ್ತಾ ನಾನು ಬಂದೆ.
ಅಂದ್ರೆ ಏನ್ ಲಕ್ಷಗಟ್ಟಲೆ, ಸಾವಿರಗಟ್ಟಲೆ?
ಲಕ್ಷಗಟ್ಟಲೆ ಸರ್ ಕೊಡ್ತೇನೆ ಅಂತ ಹೇಳಿ ಕೊಡ್ತೇನೆ ಅಂತ ಹೇಳಿ ನನಗೆ ನನ್ನ ಪ್ರಾಣ ತೆಗಿಯಕ್ಕೆ ನನಗೆ ಈ ಥರ ಮಾಡ್ದ ನನಗೆ.
ಅಲ್ಲ,
ನಿಮ್ಗಿದೇನು?
ಹ್ಞೂ,
ಘಟನೆ ಆಗೋದಕ್ಕಿಂತ ಮುಂಚೆ ಜಯಣ್ಣ ಏನೋ ಗಲಾಟೆ ಆಗಿತ್ತಾ, ಜಗಳ ಆಗಿತ್ತಾ?
ಇಲ್ಲ, ಮುಂಚೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅನ್ಕೊಂಡು ಹೇಳಿ ನನ್ನ ಉಳಿಯರಿ ಕರ್ಸೋದು, ಹಂದಿಕೆರೆ ಕರ್ಸೋದು, ಈಗ ಬ್ಯಾಂಕಲ್ಲಿ ತೆಗಿತಿದ್ದೀನಿ ಬಾರಣ್ಣ ದುಡ್ಡು ಕೊಡ್ತೇನೆ ಅಂತ ಹೇಳೋದು, ಹಿಂಗೆಲ್ಲ ಮಾಡಿ ಎಲ್ಲ ಪ್ರೀ ಪ್ಲಾನ್ ಮಾಡ್ತಾ ಇದ್ದ.
ಎಷ್ಟು ಕೊಡ್ಬೇಕಾಯ್ತು
ಆಗ ಅಮೌಂಟ್ ಅವ್ರ ಹತ್ರ ಮಾತಾಡ್ತೀನಿ,
ಅಮೌಂಟು?
ಅಮೌಂಟ್ ಅವ್ರ ಹತ್ರ ಮಾತಾಡ್ತೀನಿ ನಾನು.
ಇಲ್ಲ, ಅವ್ರ ಹತ್ರ ಮಾತಾಡ್ತೀಯಪ್ಪ, ಕರೆಕ್ಟು. ನೀನ್ ಕೊಡ್ಬೇಕಾಯ್ತು ಎಷ್ಟು?
ನೀವೆಷ್ಟು
ನನಗೊಂದು 10 ಲಕ್ಷ ಕೊಡ್ಬೇಕಾಯ್ತು ನನಗೆ, ಒಂದು 10 ಲಕ್ಷ ಕೊಡ್ಬೇಕಾಯ್ತು ನನಗೆ.
ಲಕ್ಷಾಂತರ ರೂಪಾಯಿ ಅಂತ ಅಂದ್ಬಿಟ್ರೆ? ಅಷ್ಟು ಹೇಳ್ರಿ.
ಸಿರಾ ಟರ್ನಿಂಗ್ ಹೈವೇಯಿಂದ ನಮ್ಮೂರಿಗೆ ಬುಕ್ಕಾಪಟ್ಟಣ ಸರ್ಕಲ್ಗೆ ಟರ್ನ್ ಆಗಬೇಕು. ಆ ಟರ್ನ್ ಆಗೋ ಸಂದರ್ಭದಲ್ಲಿ ಇವನು ಎಲ್ಲಿಂದ ಬಂದ, ಹೆಂಗೆ ಬಂದ ಅಂತಲೂ ಗೊತ್ತಿಲ್ಲ. ಸಬ್ಬೇನಹಳ್ಳಿ ರಾಜಣ್ಣ ಅನ್ನೋನು ನನ್ನ ಏಕಾಏಕಿ ಕಾರ್ನ ಅಡ್ಡಗಟ್ಟಿ, ನನ್ನ ಕೊಳ್ಪಟ್ಟೆ ಹಿಡಿದು ಕಾರಿಂದ ಎಳೆದು, ಎರಡೂ ಕೈಗಳಿಂದ ಉಸಿರುಗಟ್ಟಿಸಿ, ನನ್ನ ಈ ಲಿವಿ ಲಿವಿನ ಒದ್ದಾಡೋ ಥರ, ನನ್ನ ಸಾಯಿಸೋ ಥರ ನನ್ನ ಹಿಡ್ಕೊಂಡ್ಬಿಟ್ಟಿದ್ದ. ಆಮೇಲೆ ರೋಡಲ್ಲಿ ಹೋಗೋಂಥ ಕಾರಣ ಅದು ನಿರ್ಜನ ಪ್ರದೇಶ, ಬೈಕ್ನವರು ಅವರು ಇವರು ಯಾರೋ ಓಡಾಡೋದಷ್ಟೇ, ವೆಹಿಕಲ್ ಓಡಾಡೋಂಥ ಜಾಗ. ಅಲ್ಲಿ ಬೈಕವ್ರು ಏನು ಏನು ಅಂತಂದಾಗ ನನ್ನ ಕೈ ಬಿಟ್ಟು ನನ್ನ ಜೀವ ಉಳೀತು. ಆವಾಗ ಜೀವ ಉಳಿದಾಗ ನಾನು ಸುಧಾರಿಸ್ಕೊಂಡು ನಾನು 112ಗೆ ನಾನು ಫೋನ್ ಮಾಡಿದೆ. ಆವಾಗ ಪೊಲೀಸ್ನವ್ರು ಬಂದರು. ಆವಾಗ ರೈಲ್ವೆ ಸ್ಟೇಷನ್ ತಕ್ಕ ಅಂದ್ಕೊಂಡು ಹೇಳಿದರು. ನಾವು ಸ್ಟೇಷನ್ ತನಕ ಹೋದೆ. ಅಲ್ಲಿ ಹೋದಾಗ ನಾನು ಕುಂತ್ಕೊಳ್ಳೋಕೆ ನನಗೆ ಶಕ್ತಿನೇ ಸಿಗಲಿಲ್ಲ. ಆವಾಗ ಯಾರೋ ನನ್ನ ಆಟೋದವ್ರು ಕರ್ಕೊಂಡು, ನನ್ನ ಅವ್ರು ಯಾರೋ ಅಂತಲೂ ಗೊತ್ತಿಲ್ಲ, ಬರ್ರಿ ಬರ್ರಿ ಅಂದ್ಕೊಂಡು ನನ್ನ ಕರ್ಕೊಂಡು ನಾನು ಶಿರಾ ಸರ್ಕಾರಿ ಆಸ್ಪತ್ರೆಗೆ ತಗೊಂಡೋಗಿ ಅಡ್ಮಿಟ್ ಮಾಡಿದ್ರು. ಆವಾಗ ಸುಮಾರು ಹೊತ್ತು ನನಗೆ ಸುಮಾರು ಒಂದು 10:30 11 ಗಂಟೆಯಿಂದ ಸುಮಾರು 5 ಗಂಟೆ ತನಕ ನನಗೆ ಪ್ರಜ್ಞೆನೇ ಇಲ್ಲದಂಥ ಪರಿಸ್ಥಿತಿ ನನಗಿತ್ತು. ಆವಾಗ ಯಾರೋ ಫೋನಲ್ಲಿ ನಮ್ಮ ಮನೆಯವ್ರು ಫೋನ್ ಮಾಡಿದಾಗ, ಹಿಂಗೆ ಹಾಸ್ಪಿಟ್ಲ್ ಇದ್ದಾರೆ ಅಂತ ಹೇಳಿದಾಗ, ನಮ್ಮ ಮನೆಯವರು ಇಲ್ಲೇ SP ಆಫೀಸಲ್ಲಿ ಹೋಗಿ ಒಂದು NC ಮಾಡಿಸಿ ಅವರು ಸಡನ್ನಾಗಿ ಬಂದರು. ಆವಾಗ ಬಂದು ಆಮೇಲೆ ನಮ್ಮ ಸಂಬಂಧಿಕರಿಗೆಲ್ಲ ಹೇಳಿ ಎಲ್ಲರೂ ಹಾಸ್ಪಿಟ್ಲ್ ಹತ್ರ ಬಂದರು. ಏನು ಹಿಂಗಾಗೋಯ್ತಲ್ಲ, ಇದು ಏನಾರ ಸತ್ತೋಗಿದ್ರೆ ಏನಪ್ಪ ಅಂದ್ಕೊಂಡು ಎಲ್ಲರೂ ಕೂಡ ಕಣ್ಣೀರಿಟ್ಟರು. ಆಮೇಲೆ ಸ್ಟೇಷನ್ಗೆ ಹೋದ್ವಿ. ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಅಂತ ಕೊಟ್ವಿ. ಆವಾಗ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಅದನ್ನು ರಾಜಿ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಇಲ್ಲ ಸ್ವಾಮಿ, ಇವನಿಂದ ನನಗೆ ಪ್ರಾಣ ಭಯ ಇದೆ, ಈ ಆಲ್ರೆಡಿ ಈತ ಕೊಲೆ ಆರೋಪಿ ಇದರಿಂದ ಬೇಲಲ್ಲಿದ್ದಾನೆ ಅಂದ್ರೆ ನನ್ನೂ ಇವನು ಸಾಯಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ನನಗೆ ಭಯ ಆಗ್ತಾ ಇದೆ, ನೀವು ಪ್ರಕರಣ ದಾಖಲು ಮಾಡಿ ಅಂದಕ್ಕೆ ಸಾಹೇಬರು ಹೋಗ್ಬಿಟ್ಟು ಒಂದು ಪ್ರಕರಣ ದಾಖಲು ಮಾಡಿದರು. ದಾಖಲು ಮಾಡಿದ ಮೇಲೆ ಈಗ ನನಗೆ ಓಡಾಡೋದಕ್ಕೆ ನನಗೆ ಪ್ರಾಣ ಭಯ ಇದೆ. ಈತನ ಮೇಲೆ ಇನ್ನೂ ಯಾವುದೋ ಅರೆಸ್ಟ್ ಮಾಡಿಲ್ಲ, ಏನೂ ಮಾಡಿಲ್ಲ. ಈಗ ಆಲ್ರೆಡಿ ಕೊಲೆ ಪ್ರಕರಣದಲ್ಲಿ ಇರೋವನಿಗೆ ಬೇಲಾಗಿದೆ. ಆ ಬೇಲು ಕೂಡ ಇವನಿಗೆ ಇನ್ನೂ ಬೇಲಲ್ಲಿರೋದ್ರಿಂದ ನನಗೆ ಇನ್ನೂ ಭಯ ಆಗ್ತಾಯಿದೆ. ಅಂಥವ್ರಿಗೆ ಆ ಬೇಲ್ ಕೂಡ ಕ್ಯಾನ್ಸಲ್ ಆಗಬೇಕು. ನನ್ನ ಕೇಸಲ್ಲಿವೆ ಇವರಿಗೆ ಅರೆಸ್ಟ್ ಮಾಡಬೇಕು. ಇದು.